ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾನು ಯಾವಾಗಲೂ ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ. ತುಂಬ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ, ತುಂಬ ಉದ್ವೇಗಕ್ಕೊಳಗಾಗ್ತಾ ಇದ್ದಾರೆ, ಒಂದು ಸ್ವಲ್ಪ ರಿಮೋಟ್ ಪರ್ಸನ್ ಆಗಿದ್ದಾರೆ ಅಂತಕ್ಕಂಥವ್ರು ಕೇವಲ ಅವರು ಮಲಗ್ತಕ್ಕಂಥ ಕೋಣೆಯಲ್ಲಿ ಪ್ರತಿದಿನ ಈ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಅವರ ಮನಸ್ಸಿನ ಉದ್ವೇಗ ಕಡಿಮೆ ಆಗುತ್ತೆ. ಜೊತೆಗೆ ಈ ತುಂಬ ಕೋಪಿಷ್ಟ ಸ್ವಭಾವತಃ ಅದು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಕೇವಲ ಅವರು ಮಲಗ್ತಕ್ಕಂಥ ಕೋಣೆಯಲ್ಲಿ ಈ ಕೆಲಸವನ್ನು ಮಾಡಿ. ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಮೊದಲು ಈ ದಿನದ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಶುಕ್ರವಾರ ಈ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ತದನಂತರ ತ್ರಯೋದಶ ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣಪಕ್ಷ, ಇಂದ್ರಯೋಗ, ತೈತುಲ ಹಾಗೆ ಗರಜಕರ್ಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಎಂಟು ಗಂಟೆ ಐವತ್ತೆರಡು ನಿಮಿಷದಿಂದ ಇದ್ದು ತದನಂತರ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಐದು ಗಂಟೆ ಒಂದು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಎಂಟು ಗಂಟೆ ಅದು ಇಪ್ಪತ್ತ್ಮೂರು ನಿಮಿಷ ಬೆಳಗ್ಗೆಯಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಕ ಕಂಟಕ ಮೃತ್ಯುದೋಷ ಸಹಿತವಾಗಿ ನೋಡೋದಾದರೆ ಒಂದು ಗಂಟೆ ಮೂವತ್ತೇಳು ನಿಮಿಷದಿಂದ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ. ಚಂದ್ರ ಮೀನರಾಶಿ ಉತ್ತರಾಭಾದ್ರಪದ ನಕ್ಷತ್ರ ಹಾಗೆ ಪೂರ್ವಭಾದ್ರಪದ ನಕ್ಷತ್ರದಲ್ಲೂ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮೀನರಾಶಿಯಲ್ಲಿರ್ತಕ್ಕಂಥ ಚಂದ್ರ ಈ ದಿನ ಯಾವ ರಾಶಿಗಳಿಗೆ ಯಾವ ಫಲವನ್ನು ಕೊಡುತ್ತೆ ನಾವು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ತಾವು ಒಂದು ವ್ಯಾಜ್ಯಗಳಿಗೆ ಹೋಗ್ದಲೇ ಇರ್ತಕ್ಕಂಥದ್ದು ಒಳ್ಳೆಯ ದಿನ. ಸ್ವಲ್ಪ ಮಟ್ಟಿಗೆ ತಮ್ಮ ಅಣ್ಣ ತಮ್ಮಂದರ ವಿಚಾರಗಳಲ್ಲಿ, ಸಹೋದರಗಳ ಸಹೋದರಿಗಳ ವಿಚಾರಗಳಲ್ಲಿ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಬರ್ತದೆ ಭೂಮಿಯ ವಿಚಾರದಲ್ಲಿ. ಹಾಗಾಗಿ ಮೇಷರಾಶಿಯವರು ಯಾರೇ ಆಗಿರ್ಬೋದು, ಯಾವುದೇ ವಿಚಾರಕ್ಕೂ ಕೂಡ ನೀವು ಮಧ್ಯಸ್ಥಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇದರಿಂದ ನಿಮಗೆ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಮಾತುಕತೆಯ ವಿಚಾರದಲ್ಲಿ ಭಾಳಷ್ಟು ತಾವು ಪೊಟೆನ್ಷಿಯಲ್ ಅಂದರೆ ಭಾಳ ಒಂದು ಜಡತ್ವವನ್ನು ಕಾಯ್ಕೊಳ್ಳಿ. ಸಾಧ್ಯವಾದಷ್ಟು ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಹೆಸರು ಕಾಳಿನ ಫಲಹಾರವನ್ನು ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ಇಡೀ ದಿನ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಹೇಳಿ ಶುಭ ಆಗ್ತದೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrishabha rashi ಯವರಿಗೆ ಒಂದು ರೀತಿಯಾದಂಥ ಒಳ್ಳೆಯದು ಇದೆ, ಸ್ವಲ್ಪ ಮಧ್ಯಮಾವಧಿ ಕೆಟ್ಟದ್ದು ಕೂಡ ಇರತಕ್ಕಂಥದ್ದು ಇರುತ್ತೆ. ಬುಧ ಎರಡರ ಧನಾಧಿಪತಿ ಪಂಚಮಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಲಾಭದಲ್ಲಿ ಕೊರತೆ ಆಗ್ತದೆ, ಮಕ್ಕಳಿಂದಲೂ ಬರ್ತಕ್ಕಂಥ ಲಾಭ ಕೊರತೆ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನಷ್ಟ ಏನಿರ್ತಕ್ಕಂಥದ್ದಿರೋದಿಲ್ಲ, ಒಂದು ಮಾಡ್ರೇಟಾಗಿ ಇರ್ತಕ್ಕಂಥ ದಿನದಿಂದ ಚಲನೆ ಆಗ್ತದೆ. ಸಾಧ್ಯವಾದರೆ ಯಾವುದೇ ವಿಚಾರಗಳನ್ನು ಅತಿಯಾಗಿ ತಗೊಳ್ಳೋದು ಬೇಡ ಈ ದಿನ. ಒಂದು ಸಮಾನಾಂತರವಾಗಿ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಈ vrishabha ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳು ಕೊಟ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಇದರಿಂದ ನಿಮಗೆ ಅಧಿಕಾರ ಅಥವಾ ಒಂದು ನಿಮ್ಮ ಒಂದು ಕೆಲಸದ ಸ್ಥಳದಲ್ಲಿ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಮನ್ನಣೆಯನ್ನು ಸಿಗ್ತಕ್ಕಂಥ ದಿನ ಸಹಿತವಾಗಿ ಹೌದಾಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಅಹಮ್ಮಿಂದ ಅಹಂ ಕಡಿಮೆ ಮಾಡ್ಕೊಳ್ಳಿದ್ದೀರಾ ಸ್ವಲ್ಪ, ಆದರೂ ಕೂಡ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದು ನಿಮಗೆ ನೋಡಿದ್ವಿ. ಕೆಲಸದ ವಿಚಾರದಲ್ಲಿ ಒಂದು ಶುಭದ ವಾರ್ತೆಯನ್ನು ಕೇಳ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಬರುತ್ತೆ. ರಾಜಕೀಯ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಒಂದು ಶುಭದ ವಾರ್ತೆ ಇರ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಶುಭವಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಸ್ವಲ್ಪ ಪ್ರಯಾಣದ ಒಂದು ದಿನ ಆಗಿರತಕ್ಕಂಥದ್ದು ನಾವು ನೋಡಿದ್ವಿ. ಒಂದು ಬದಲಾವಣೆ ಸಹಿತವಾಗಿ ನಾವು ನೋಡ್ಬೋದು. ಯಾರಾದರೂ ಈ ಒಂದು ಹೊರದೇಶ ಅಥವಾ ಏನಾದರೂ ಪ್ರಯಾಣ ಮಾಡ್ತಕ್ಕಂಥದ್ದು ಈ ದಿನ ಶುಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅವ್ರಿಗೆ ವಿಶೇಷವಾಗಿ ಕಟಕ ರಾಶಿಯವರಿಗೆ ಆ ಥರದ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆ ಸೋಂಬೇರಿತನವನ್ನು ಬಿಟ್ಟು ತ ಕೆಲಸದಲ್ಲಿ ಪ್ರವೃತ್ತರಾದರೆ ನೀವು ಖಂಡಿತವಾಗಿ ಒಂದು ಶುಭದ ದಿನವನ್ನು ತಾವು ಅನುಭವಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ ಕೂಡ ನಿಮ್ಗೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾನಸಿಕ ಅಸ್ವಸ್ಥತೆ ಇರ್ತಕ್ಕಂಥ ದಿನ, ಕೋಪದಿಂದ ಅನರ್ಥಗಳು ಬರ್ತಕ್ಕಂಥ ದಿನ, ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಥವಾ ಮನೆಗಳ ವಿಚಾರಗಳಲ್ಲಿ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ತೋರಿಸ್ತದೆ. ನಿಮ್ಮ ವಿಪರೀತ ವೃದ್ಧಿ ವಿನಾಶವನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ಬಹಳ ಅಗತ್ಯವಾಗಿರಬೇಕು. ಶಿವನ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿಸಿ ತ್ರಯಂಬಕ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆಯೇ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯಾಧಿಪತಿ ಉಚ್ಚ ನೀಚ ಸ್ಥಾನದಲ್ಲಿದ್ದಾನೆ. ವ್ಯಾಪಾರ ವಹಿವಾಟುಗಳು, ಸಂಗಾತಿ, ಸಾರ್ವಜನಿಕ ಈ ಮತ್ತು ನಿಮ್ಮ ಆಯುಷ್, ಆರೋಗ್ಯ ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ತ್ರಯಂಬಕ ಮಂತ್ರವನ್ನು ಈ ದಿನ ಹೇಳಿ, ಸಾಧ್ಯವಾದಷ್ಟು ಕೂಡ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ವ್ಯಾಪಾರ ವಹಿವಾಟುಗಳೇ ಆಗಿರ್ಬೋದು, ಸಾರ್ವಜನಿಕ ಒಂದು ಮನ್ನಣೆ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸಂಗಾತಿಯೊಟ್ಟಿಗಿನ ಸಂಬಂಧಗಳು ಕೂಡ ಸ್ವಲ್ಪ ಮಟ್ಟಿಗೆ ಈ ದಿನ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು ನಾವು ತೋರಿಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಎಚ್ಚರವಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ಈ ದಿನ ಸ್ವಲ್ಪ ಯಾರಿಗಾದರೂ ಸಾಲ ಕೊಡ್ತಕ್ಕಂಥದ್ದು ಅದನ್ನು ಕಡಿಮೆ ಮಾಡ್ತಕ್ಕ. ಹಾಗೆಯೇ ಕೆಲಸದ ನಿಮಿತ್ತ ಪ್ರಯಾಣಗಳಿರ್ತಕ್ಕಂಥದ್ದು ದಿನ ಈ ದಿನ ತುಲಾರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಈ ಮಾನಸಿಕ ಚಿಂತೆ, ಸಾಲ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಒಂದು ಚಿಂತನೆ ಸ್ಟಾರ್ಟ್ ಆಗ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ನೀವು ಸಾಧ್ಯವಾದಷ್ಟು ಕೂಡ ನೀವು ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ, ಹೆಸರು ಕಾಳು ಫಲಹಾರವನ್ನು ನೀವು ಹಂಚತಕ್ಕಂಥ ಕೆಲಸ ಮಾಡಿ, ಒಂದಷ್ಟು ಶುಭದ ಕಾಲ ಬರ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಫಲಾಫಲ, ಇದ್ದಕ್ಕಿದ್ದಾಗೆ ಧನಾಗಮ ನಿಮ್ಮ ಒಂದು ಪ್ರಯತ್ನದಿಂದ, ನಿಮ್ಮ ಮೆಂಟಾಲಿಟಿಯಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಪಡಿತೀರಾ. ಮಕ್ಕಳೊಟ್ಟಿಗಿನ ಸಂಬಂಧಗಳು ಶುಭ್ರವಾಗಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರಕ್ಕೆ ಪಾತ್ರರಲ್ಲಿ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ಕಾಲ ಸಹಿತವಾಗಿ ಹೌದಾಗ್ತದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಶುಭದ ದಿನ ಕೂಡ ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು, ಅಧ್ಯಯನದಲ್ಲಿ ನಿರತ ಅಂತ ನೋಡಿದ್ವಿ. ಅಧ್ಯಯನ ಯಾವುದಾದ್ರೂ ಒಂದು ಚರ್ಚೆ ಅಥವಾ ಯಾವುದಾದ್ರೂ ಒಂದು ವಿಷಯದಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಒಂದು ರೀತಿಯಾಗಿ ಕಲಿಕಾ ದಿನ ಕೂಡ ನಾವು ನೋಡಿದ್ವಿ. ಯಾವುದಾದ್ರೂ ಒಂದು ಹೊಸ ಆವಿಷ್ಕಾರವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ, ಜಮೀನಿನ ವಿಚಾರನೋ ಅಥವಾ ಮತ್ತೊಂದು ಯಾವುದಾದ್ರೂ ಒಂದು ವಿಚಾರದಲ್ಲಿ ಅಧ್ಯಯನವನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಈ ದಿನ ಸ್ವಲ್ಪ ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಯೋಚನೆಗಳನ್ನು ಮಾಡಿ, ನಿಮ್ಮ ಬುದ್ಧಿಶಕ್ತಿಗೆ ಕೆಲಸ ಕೊಟ್ಟು ಅದು ಸರಿನೋ ತಪ್ಪು ಅಂತಕ್ಕಂಥ ಆಲೋಚನೆಗಳಲ್ಲಿ ತಾವು ನಿರತರಾಗ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಯಾರು ಈ ಕ್ರಿಯೇಟಿವಿಟಿ ಫೀಲ್ಡಲ್ಲಿದ್ದೀರೋ, ಸ್ಪೋರ್ಟ್ ಫೀಲ್ಡಲ್ಲಿರ್ತಕ್ಕಂಥರೋ ಮಂದಗತಿಯಲ್ಲಿ ನಡೀತದೆ, ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ. ಕ್ರಿಯೇಟಿವ್ನೆಸ್ ಸ್ವಲ್ಪ ಕಡಿಮೆ ಆಗ್ತದೆ. ನಿಮ್ಮ ಅಧಿಕವಾಗಿರ್ತಕ್ಕಂಥ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಕೆಲಸ ಯಾವುದೇ ಆಗಿರ್ಬೋದು ಅಥವಾ ಒಂದು ಪ್ರಯಾಣ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ. ತದನಂತರ ಮೋರ್ ಅಂದರೆ ಜಾಸ್ತಿ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ತೋರಿಸ್ತಾ ಇದೆ. ಖಂಡಿತ ನಿಮ್ಮ ಹಲವಾರು ಪ್ರಯತ್ನದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಶ್ರಮ ಅಗತ್ಯವಾಗಿರ್ತದೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ, ಕುಂಭರಾಶಿಯವರಿಗೆ ಒಳ್ಳೆಯ ಮಾತುಗಾರ ಸಹಿತವಾಗಿ ಹೌದು, ಆದರೆ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಹಣದ ವಿಚಾರದಲ್ಲೇ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಕುಂಭರಾಶಿಯವರಿಗೆ ತೋರಿಸೋದ್ರಿಂದ ಸ್ವಲ್ಪ ನಿಮ್ಮ ಸ್ನೇಹಿತರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ನಿಮ್ಮ ಸ್ನೇಹಿತರು ಕೆಲವೊಂದು ಬಾರಿ ಈ ದಿನ ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಲಿಗೇಷನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ.
ಸಾಧ್ಯವಾದರೆ ನೀವು ಕೂಡ ಹೆಸರು ಕಾಳು ತಗೊಳ್ಳಿ, ಎಡಗೈಯಲ್ಲಿ ಇಟ್ಕೊಳ್ಳಿ, ನೀವಾಳಿಸಿ ನಿಮಗೆ ನೀವು ಹದಿಮೂರು ಬಾರಿ, ತದನಂತರ ಅದನ್ನು ಪಾರಿವಾಳಗಳಿಗೋ ಯಾವುದಾದ್ರೂ ಪಕ್ಷಿಗಳಿಗಾಗ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಮೀನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಎಲ್ಲ ಗೊತ್ತು ಅಂತಕ್ಕಂಥ ವಿಚಾರ, ಆದರೆ ನಿಮಗೆ ಗೊತ್ತಿಲ್ಲದಲೇ ಇರತಕ್ಕಂಥದ್ದು ಕೆಲವೊಂದು ಅರಿವಾಗ್ತದೆ. ಆದ್ದರಿಂದ ಕೆಲವೊಂದು ಅವಮಾನಗಳನ್ನು ಮನೆಯವರ ಮೂಲಕ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಎಲ್ಲ ಗೊತ್ತು ಅಂತಕ್ಕಂಥ ವಿಚಾರದಲ್ಲಿ ನಿಮ್ಗೆ ಏನೂ ಗೊತ್ತಿಲ್ಲದಲೇ ಇದ್ದ ಎನ್ನೋದು ಕೂಡ ಆ ಮನೆಯವರಿಗೆ ಗೊತ್ತಾಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಆ ಥರದ ಮನೋಭಾವ ಈ ದಿನದ ಬಂದಲ್ಲಿ ಸ್ವಲ್ಪ ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಖಂಡಿತ ಕಾಂಪ್ರಮೈಸ್ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೇ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ರಾಯರ ಕುರಿತು ಆರಾಧನೆ ನಿಮಗೆ ಶುಭವನ್ನು ತರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಭಾಳ ಮುಖ್ಯವಾಗಿ ಸುಮ್ಮ ಸುಮ್ಮನೆ ಕೋಪ ಉದ್ವೇಗದಲ್ಲಿದ್ದಾರೆ, ರಿಮೋಟ್ ಆಗಿದ್ದಾರೆ, ಯಾರೊಟ್ಟಿಗೂ ಬೆರೆಯೋದಿಲ್ಲ, ಮಾನಸಿಕವಾಗಿ ಅಸ್ವಸ್ಥವಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ನಿಮಗೆ ಗೊತ್ತಾದಲ್ಲಿ, ನಿಮ್ಮ ಮನೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರಲಿ, ಅವರು ಮಲಗ್ತಕ್ಕಂಥ ಕೋಣೆಯಲ್ಲಿ ಪ್ರತಿದಿನ ತುಪ್ಪದ ದೀಪವನ್ನು ಉರಿಸಿ, ಜೊತೆಗೆ ಇನ್ನೇನು ಮಲಗ್ತಾ ಇದ್ದಾರೆ ಅಂದಾಗ ಈ ರೋಸ್ ಸ್ಮೆಲ್ ಇರ್ತಕ್ಕಂಥ ಅಗರಬತ್ತಿಗಳನ್ನು ಅಲ್ಲಿ ಉರಿಸೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ವಾಸನೆಯಿಂದ, ಆ ಒಂದು ಸ್ಮೆಲ್ಲಿಂದ ಅವರಿಗೆ ಒಂದು ರೀತಿಯಾಗಿಂಥ ಉದ್ವೇಗ ಕಮ್ಮಿ ಆಗ್ತದೆ, ಅದು ಶ್ ಮಾನಸಿಕವಾಗಿರ್ತಕ್ಕಂಥ ಅಶಾಂತತೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನೇನು ಮಲಗ್ತಾ ಇದ್ದೀನಿ ಅಂದಾಗ ಅವರು ಖಂಡಿತ ನಾನು ಯಾವಾಗಲೂ ಚೆನ್ನಾಗಿರ್ತೀನಿ, ಆರೋಗ್ಯವಾಗಿರ್ತೀನಿ, ಎಲ್ಲರೊಟ್ಟಿಗೂ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಳ್ತೀನಿ ಅಂತೇಳಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರ ಇಪ್ಪತ್ತೊಂದು ಬಾರಿಯಲ್ಲಿ ಮಲಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಆ ಉದ್ವೇಗತೆ, ಮಾನಸಿಕ ಅಸ್ವಸ್ಥತೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.